ಹಲೋ ಗಾಯ್ಸ್, ಎಲ್ರಿಗೂ ಸ್ವಾಗತ ಹೊಸ ವಿಡಿಯೋಕ್ಕೆ ಡಿ ಬಾಸ್ ಕಡೆಯಿಂದ. ಗಾಯ್ಸ್, ಈ ವಿಡಿಯೋದಾಗ ಏನಪ್ಪ ಅಂದ್ರೆ ನಾವು ಲಾಂಗ್ ವಿಡಿಯೋನ ಹೆಂಗೆ ಅಪ್ಲೋಡ್ ಮಾಡೋದು ಮತ್ತು ಯಾವ ಥರ ಅಪ್ಲೋಡ್ ಮಾಡಿದರೆ ವಿಡಿಯೋಗಳು ವೈರಲ್ ಆಗುತ್ತವೆ ಅಂತೇಳಿ ಈ ಒಂದು ವಿಡಿಯೋದಲ್ಲಿ ಪೂರ್ತಿಯಾಗಿ ಡೀಟೇಲ್ಸ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ ಹೇಳಿಬಿಟ್ಟು. ಈ ಒಂದು ವಿಡಿಯೋನ ಪೂರ್ತಿಯಾಗಿ ಎಲ್ಲರೂ ನೋಡಿ, ಅದೇ ಥರ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರಪ್ಪ ಅಂದರೆ ನಿಮ್ಮ ಒಂದು ವಿಡಿಯೋ ಖಂಡಿತವಾಗಿ ವೈರಲ್ ಆಗೇ ಆಗುತ್ತೆ. ಗೈಸ್, ಮೊನ್ನೆ ಒಂದು ಶಾರ್ಟ್ಸ್ ವಿಡಿಯೋನ ಅಪ್ಲೋಡ್ ಮಾಡೋದನ್ನು ಹೇಳಿಕೊಟ್ಟಿದ್ದೆ. ಆ ಒಂದು ವಿಡಿಯೋನ ಇನ್ನೂ ಕೆಲವು ಜನ ನೋಡಿದ್ದೀರಾ, ಇನ್ನೂ ಭಾಳ ಜನ ನೋಡಿಲ್ಲ. ಅದಕ್ಕಾಗಿ ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಬೇಗ ಹೋಗಿ ಆ ಒಂದು ವಿಡಿಯೋನ ಕೂಡ ನೋಡಿ. ಈ ಒಂದು ವಿಡಿಯೋ ನೋಡೋದು ಮುಗಿದ ಮೇಲೆ ಆ ಒಂದು ವಿಡಿಯೋನ ನೋಡಿರಿ. ವಿಡಿಯೋಗಳು ಹೇಗಿದ್ವು ಅಂತೇಳಿ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಓಕೆ, ಬರ್ರಿ ಗಾಯ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣಂತ, ಹೆಂಗೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡೋದಂತೇಳಿ. ಓಕೆ ಗಾಯ್ಸ್, ನಿಮ್ಮೊಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಕೊಂಡಾದ್ಮೇಲೆ ಈ ಥರ ಇರುತ್ತೆ. ಈ ಥರ ಇದ್ದಾಗ ಇಲ್ಲಿ ನೋಡ್ತಾ ಇರ್ಬೋದು, ಒಂದಷ್ಟು ಆಪ್ಷನ್ಸ್ ಇದ್ದಾವೆ. Home, shorts, plus icon, subscriptions you ಅಂತಿದೆ ಅಲ್ವಾ. ಈ ಒಂದು ಆಪ್ಷನ್ಗಳಲ್ಲಿ ನೀವು ನಡುವೆ ಇರೋದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಪ್ಲಸ್ ಐಕಾನ್ ಇದೆ ಅಲ್ವಾ, ಆ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಈ ಥರ ಬರುತ್ತೆ. ನೀವು ಒಂದು ವಿಡಿಯೋನ ಎಡಿಟ್ ಮಾಡ್ಕೊಂಡು ಬಂದಿರ್ತೀರ ಅಲ್ವಾ, ಆ ಒಂದು ವಿಡಿಯೋ ಇಲ್ಲಿ ಇರುತ್ತೆ. ಆ ಒಂದು ವಿಡಿಯೋನ ಸೆಲೆಕ್ಟ್ ಮಾಡ್ಕೋಬೇಕು.
ಹಲೋ ಗಾಯ್ಸ್, ಎಲ್ರಿಗೂ ಸ್ವಾಗತ.
ಓಕೆ ಗಾಯ್ಸ್, ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಒಂದು ವಿಡಿಯೋನ, ಫ್ರೀ ಫೈರ್ದು. ಆ ಒಂದು ಸೆಲೆಕ್ಟ್ ಮಾಡ್ಕೊಂಡಿರೋ ವಿಡಿಯೋನ ಇಲ್ಲಿ ನೆಕ್ಸ್ಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದರೆ ಈ ಥರ ಬರುತ್ತೆ. ಈ ಥರ ಬಂದಾಗ ಇಲ್ಲಿ ನೋಡ್ತಾ ಇರ್ಬೋದು, ನೀವು ಅಪ್ಲೋಡ್ ಮಾಡಿರೋ ವಿಡಿಯೋ ಇಲ್ಲಿ ಮೇಲ್ಗಡೆ ಇರುತ್ತೆ, ಇಲ್ಲಿ ನಿಮ್ಮ ಚಾನಲ್ ನೇಮ್ ಇರುತ್ತೆ, ಮತ್ತು ನಿಮ್ಮ ಒಂದು ಚಾನಲ್ ಹ್ಯಾಂಡಲ್ ನೇಮ್ನು ಕೂಡ ಕೊಟ್ಟಿರ್ತಾರೆ ಅವರೇ ಯೂಟ್ಯೂಬ್ ಅವರು. ಇಲ್ಲಿ ಯೂಟ್ಯೂಬ್ ಅವರು ಖಡಾಖಂಡಿತವಾಗಿ ಹೇಳಿಬಿಟ್ಟಿದ್ದಾರೆ ನೋಡಿ. ಕ್ರಿಯೇಟ್ ಎ ಟೈಟಲ್, ಟೈಟಲ್ ಅಂತಿದೆ ಅಲ್ವಾ, ಅದರಲ್ಲಿ ಕ್ರಿಯೇಟ್ ಎ ಟೈಟಲ್ ಮತ್ತು ಕೌನ್ಸ್ನಲ್ಲಿ type and to mention a channel ಅಂತೇಳಿ ಕೊಟ್ಟಿದ್ದಾರೆ. ಅಂದರೆ ಏನು ಹೇಳ್ತಿದ್ದಾರಪ್ಪ ಅಂದರೆ, ನಿಮ್ಮ ಒಂದು ವಿಡಿಯೋಗೆ ತಕ್ಕಂತೆ ಒಂದು ಟೈಟಲ್ನ ಬರೀರಿ, ಮತ್ತು ಅದ್ರ ಮುಂದೆ ನಿಮ್ಮ ಒಂದು ಚಾನಲ್ ನೇಮ್ನ ಮೆನ್ಷನ್ ಮಾಡಿರಿ ಅಂತೇಳಿ ಅವರೇ ಹೇಳ್ತಿದ್ದಾರೆ ನೋಡಿ. ಓಕೆ, ಬರ್ರಿ ಗೈಸ್, ಟೈಟಲ್ನ ಬರ್ಕೊಂಬರೋಣ ಮತ್ತು ಚಾನಲ್ನು ಕೂಡ ಮೆನ್ಷನ್ ಮಾಡ್ಕೊಂಬರ್ತೀನಿ.
ಓಕೆ ಗೈಸ್, ನಾನು ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಾನು ಟೈಟಲ್ನ ಹಾಕ್ಕೊಂಡು ಬಂದಿದ್ದೀನಿ. ಆ ವಿಡಿಯೋಗೆ ತಕ್ಕಂತೆಯೇ ಹಾಕಿದ್ದೀನಿ ನೋಡಿ. ಇಮೋಟ್ಸ್ಗಳನ್ನ ತೋರಿಸ್ತಿದ್ದೀನಲ್ವ, ಅದಕ್ಕಾಗಿ ಈ ಥರ ಒಂದು ಟೈಟಲ್ನ ಹಾಕಿದ್ದೀನಿ. ಮತ್ತು ಇಲ್ಲಿ ಕೆಳಗಡೆ ನೋಡ್ತಾ ಇರ್ಬೋದು, ನಮ್ಮ ಒಂದು ಚಾನಲ್ನ ನಾನು ಮೆನ್ಷನ್ ಮಾಡ್ಕೊಂಬಂದಿದ್ದೀನಿ. ನೀವು ಈ ಥರನೇ ಮಾಡಬೇಕು. ಓಕೆ ಗೈಸ್, ಟೈಟಲಲ್ಲಿ ಇಷ್ಟೇ ನೋಡಿ. ಇಷ್ಟಾದಮೇಲೆ ಇಲ್ಲಿ ಕೆಳಗಡೆ ಒಂದು ಆಪ್ಷನ್ ಕೊಟ್ಟಿದ್ದಾರೆ ನೋಡಿ, ಡಿಸ್ಕ್ರಿಪ್ಷನ್ ಅಂತೇಳಿ, ಆ್ಯಡ್ ಡಿಸ್ಕ್ರಿಪ್ಷನ್ ಅಂತೇಳಿ. ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಮೇಲೆ ಈ ಥರ ಬರುತ್ತೆ. ಇಲ್ಲೇನಪ್ಪ ಅಂದರೆ ನಾವು ಟೈಟಲಲ್ಲಿ ಹಾಕಿದ್ದೀವಿ ಅಲ್ವಾ, ಆ ಒಂದು ಟೈಟಲ್ನ ಕಾಪಿ ಮಾಡ್ಕೊಂಬಂದಿರಬೇಕು, ಅದನ್ನೇ ಇಲ್ಲಿ ಪೇಸ್ಟ್ ಮಾಡಬೇಕು. ಓಕೆ, ನಾನೀಗ ಆ ಒಂದು ಟೈಟಲ್ನ ಕಾಪಿ ಮಾಡ್ಕೊಂಬಂದಿದ್ದೀನಿ, ಇಲ್ಲಿ ಪೇಸ್ಟ್ ಮಾಡೋಣ ಬನ್ನಿ. ಪೇಸ್ಟ್ ಮಾಡಿದೆ, ಒಂದಷ್ಟು ಕೆಳಗೆ ಬರೋಣ. ಒಂದು ಸ್ವಲ್ಪ ಕೆಳಗೆ ಬಂದಾದಮೇಲೆ ಇಲ್ಲಿ ಒಂದಷ್ಟು ಹ್ಯಾಶ್ಟ್ಯಾಗ್ಸ್ಗಳನ್ನ ಹಾಕಬೇಕಾಗುತ್ತೆ. ನೀವು ಒಂದು 4ರಿಂದ 5 ಇಲ್ಲ 10ರ ಒಳಗೆ ಇರಬೇಕು, 8 ಅಥವಾ 9 ಇಷ್ಟೇ, 10ರ ಒಳಗೆ ಇರಬೇಕು. 10ರ ಮೇಲೆ ಹಾಕಿದರೆ ನಿಮ್ಮ ಒಂದು ವಿಡಿಯೋಗಳು ವೈರಲ್ ಆಗಲ್ಲ ಅಷ್ಟೇ. ಓಕೆ, ನಾನು ಈಗ ಒಂದಷ್ಟು ಹ್ಯಾಶ್ಟ್ಯಾಗ್ಸ್ಗಳನ್ನ ಹಾಕ್ಕೊಂಬರ್ತೀನಿ, ವೇಟ್ ಮಾಡಿ ಬಂದೆ. ಓಕೆ ರೀ ಗಾಯ್ಸ್, ನೋಡ್ತಿದ್ದಾರಲ್ಲ, ನಾನು ಒಂದಷ್ಟು ಹ್ಯಾಶ್ಟ್ಯಾಗ್ಸ್ಗಳನ್ನ ಹಾಕ್ಕೊಂಬಂದಿದ್ದೀನಿ, 9 ಹ್ಯಾಶ್ಟ್ಯಾಗ್ ಹಾಕಿದ್ದೀನಿ. ಓಕೆ, ನಿಮಗೆ ಇನ್ನೂ ಏನಾದರೂ ಡಿಸ್ಕ್ರಿಪ್ಷನಲ್ಲಿ ಹಾಕೋದಿದ್ದರೆ, ಲಿಂಕು ಅಥವಾ ಚಾನಲ್ಗಳನ್ನ ಹಾಕೋದಿದ್ರೆ ಈ ಥರ ನೀವು ಕ್ಲಿಕ್ ಮಾಡ್ಕೊಂಡು ಕೆಳಗಡೆ ಬಂದರೆ ಇಲ್ಲಿ ನೀವು ಚಾನಲ್ಗಳನ್ನ ಮೆನ್ಷನ್ ಮಾಡ್ಕೋಬೋದು. ನಿಮಗೆ ಬೇಕಾದವ್ರ ಚಾನಲ್ನ ಮೆನ್ಷನ್ ಮಾಡ್ಕೋಬೋದು. ಮತ್ತು ಇನ್ನು ಕೆಲವರು ಚಾನಲ್ಗಳನ್ನ ಕೂಡ ನೀವು ಮೆನ್ಷನ್ನ ಮಾಡ್ಕೋಬೋದು. ನಾನೊಂದು ನನ್ನ ಚಾನಲ್ನ ಅಷ್ಟೇ ಮೆನ್ಷನ್ ಮಾಡ್ಕೋತೀನಿ ನೋಡಿ. ಓಕೆ ಗೈಸ್, ನನ್ನ ಒಂದು ಚಾನಲ್ನ ಮೆನ್ಷನ್ ಮಾಡಿಕೊಂಡೆ. ಇದು ಎರಡನೇ ಚಾನಲ್ ಇದು, ಅದನ್ನು ಮೆನ್ಷನ್ ಮಾಡಿಕೊಂಡೆ. ಇಲ್ಲಿ ಕೆಳಗಡೆ ವಿಸಿಬಿಲಿಟಿ ಅಂತಿದೆ ನೋಡಿ, ಇಲ್ಲಿ ಗಮನವಿಟ್ಟು ಕೇಳ್ರಿ ಗೈಸ್, ಯಾಕಂದರೆ ಇದರಲ್ಲಿನೇ ಒಂದಷ್ಟು ಮಾಹಿತಿ ಇರೋದು. ಆ ಒಂದು ವಿಸಿಬಿಲಿಟಿ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಮಾಡಿದಾದಮೇಲೆ ಇಲ್ಲಿ ನೋಡಿ ಪಬ್ಲಿಕ್ ಅಂತಿದೆ ಅಲ್ವಾ, ಆ ಒಂದು ಪಬ್ಲಿಕ್ನ ಸೆಲೆಕ್ಟ್ ಮಾಡ್ಕೊಂಡು ನೀವು ವಿಡಿಯೋನ ಅಪ್ಲೋಡ್ ಮಾಡಿದರೆ ಈಗಲೇ ಯೂಟ್ಯೂಬ್ಗೆ ಅಪ್ಲೋಡ್ ಆಗಿಬಿಡುತ್ತೆ. ಅನ್ಲಿಸ್ಟೆಡ್ ಅಂತ ಸೆಕೆಂಡ್ ಆಪ್ಷನ್ ಇದೆ ಅಲ್ವಾ, ಆ ಒಂದು ಅನ್ಲಿಸ್ಟೆಡ್ ಮೇಲೆ ನೀವು ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡಿದರೆ ಯಾರಿಗೂ ತೋರಿಸಲ್ಲ, ಅದು ನಿಮ್ಮ ಒಂದು ಆಡಿಯನ್ಸ್ಗೆ ನಿಮಗೆ ಮಾತ್ರ ತೋರಿಸುತ್ತೆ ಚಾನಲಲ್ಲಿ. ನಿಮ್ಮದು ಇನ್ನೊಂದು ಚಾನಲಲ್ಲಿ ಕೂಡ ಓಪನ್ ಮಾಡ್ಕೊಂಡ್ರೆ ಅದರಲ್ಲೂ ಕೂಡ ತೋರಿಸಲ್ಲ. ನಿಮ್ಮ ಒಂದು ಯಾವ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀರಲ್ವ ಅದರಲ್ಲಿ ಮಾತ್ರ ತೋರಿಸುತ್ತೆ.
ಮತ್ತು ಇಲ್ಲಿ ಕೆಳಗಡೆ ಪ್ರೈವೇಟ್ ಅಂತಿದೆ ಅಲ್ವಾ, ಆ ಒಂದು ಪ್ರೈವೇಟ್ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡಿದರೆ ಪ್ರೈವೇಟ್ ಆಗಿಯೇ ಇರುತ್ತೆ ವಿಡಿಯೋ, ಯಾರಿಗೂ ಕೂಡ ತೋರಿಸಲ್ಲ. ಇದು ಕೂಡ ಅನ್ಲಿಸ್ಟೆಡ್ ಥರ ಸೇಮ್ನೇ. ಓಕೆ ರೀ ಗೈಸ್, ಇದನ್ನು ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ, ನೀವು ವಿಡಿಯೋ ಅಪ್ಲೋಡ್ ಮಾಡುವಾಗ ಪ್ರೈವೇಟ್ ಇಟ್ಕೊಂಡು ಬ್ಯಾಕ್ ಬಂದುಬಿಡಿ. ಬ್ಯಾಕ್ ಬಂದಾದಮೇಲೆ ಇಲ್ಲಿ ಆಡಿಯನ್ಸ್ ಅಂತಿದೆ ಅಲ್ವಾ, ಇಲ್ಲಿ ಗಮನವಿಟ್ಟು ಕೇಳಿ, ಇದು ಕೂಡ ಮೇನ್ ಇಂಪಾರ್ಟೆಂಟು ಗೈಸ್. ಇಲ್ಲಿ ಬಂದುಬಿಟ್ಟು ನೀವು ಚಿಕ್ಕ ಮಕ್ಕಳ ವಿಡಿಯೋ ಮತ್ತು ಚಿಕ್ಕ ಮಕ್ಕಳ ಡ್ಯಾನ್ಸ್ ಮಾಡಿರೋ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀರಪ್ಪ ಅಂದರೆ ಯೂಟ್ಯೂಬ್ಗೆ yes it's made for kids ಅಂತಿದೆ ಅಲ್ವಾ, ಆ ಒಂದು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡು ಅಪ್ಲೋಡ್ ಮಾಡಿ. ಇಲ್ಲಪ್ಪ ನಾವು ಆ ಥರ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಿಲ್ಲ, ಬೇಕಾದ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ, ಚಿಕ್ಕವ್ರದ್ದು ಇಲ್ಲ ಅನ್ನೋರು no it's not made for kids ಅಂತ ಕೆಳಗಡೆ ಇದೆ ಅಲ್ವಾ, ಆ ಒಂದು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಂಡು ಅಪ್ಲೋಡ್ ಮಾಡಿ. ಅದನ್ನು ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಬ್ಯಾಕ್ ಬನ್ನಿ. ಬ್ಯಾಕ್ ಬಂದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ಲೊಕೇಶನ್ ಅಂತಿದೆ, ಆ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಒಂದು ಲೊಕೇಶನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಈಗ ನಮ್ಮ ಒಂದು ಲೊಕೇಶನ್ನ ಸೆಲೆಕ್ಟ್ ಮಾಡ್ಕೊಂಡೆ, ಬೆಳಗಾವಿ. ಓಕೆ ಗೈಸ್, ಇಲ್ಲಿ ನೋಡ್ತಾ ಇರ್ಬೋದು next option add to playlist ಅಂತೇಳಿ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನೀವು ನಿಮ್ಮ ಚಾನಲಲ್ಲಿ ಪ್ಲೇಲಿಸ್ಟ್ಗಳನ್ನ ಮಾಡಿರ್ತೀರ ಅಲ್ವಾ, ಆ ಆಪ್ಷನ್ಗಳು ಇಲ್ಲಿ ತೋರಿಸುತ್ತೆ. ನಾನು 3 ಪ್ಲೇಲಿಸ್ಟ್ ಮಾಡಿದ್ದೀನಿ, ತೋರಿಸ್ತಾ ಇವೆ ಅಲ್ವಾ, full videos, bus mode video ಅಂತೇಳಿ. ಇದರಲ್ಲಿ ನಾನು ಒಂದು ಆಪ್ಷನ್ನ ಆ ಒಂದು ಈಗ ಅಪ್ಲೋಡ್ ಮಾಡ್ತಿರೋ ಒಂದು ವಿಡಿಯೋನ ಈ ಒಂದು ಆಪ್ಷನಲ್ಲಿ ಸೆಲೆಕ್ಟ್ ಮಾಡ್ಕೊಂಡು ಡನ್ ಮೇಲೆ ಕ್ಲಿಕ್ ಮಾಡಿದರೆ ಅದು ಇಲ್ಲಿ ಸೇವ್ ಆಗುತ್ತೆ. ಗೈಸ್, ಇನ್ನೂ ಭಾಳ ಜನ ಕೇಳ್ತಿದ್ರಿ, ಬ್ರೋ ನಮಗೆ ಪ್ಲೇಲಿಸ್ಟ್ನ ಮಾಡೋಕ್ಕೆ ಬರೋದಿಲ್ಲ, ದಯವಿಟ್ಟು ಹೇಳ್ಕೊಡ್ರಿ ಅಂತೇಳಿ. ಗೈಸ್, ವೇಟ್ ಮಾಡ್ತಾಯಿರಿ, ಅದು ಕೂಡ ವಿಡಿಯೋ ಬರುತ್ತೆ. ಮುಂದೆ ಬರೋ ವಿಡಿಯೋದಲ್ಲಿ ಅದನ್ನು ಕೂಡ ಸಾಲ್ವ್ ಮಾಡಿರ್ತೀನಿ ನಿಮಗಾಗಿ. ಅದಕ್ಕಾಗಿ ನಮ್ಮ ಒಂದು ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ಒಂದು ವಿಡಿಯೋನ ಇನ್ನೂ ಯಾರು ಲೈಕ್ ಮಾಡಿಲ್ಲ ಅಂದರೆ ಬೇಗ ಬೇಗ ಲೈಕ್ ಮಾಡಿರಿ. ಬನ್ನಿ ಗೈಸ್, ಮುಂದಿನ ಆಪ್ಷನ್ ಯಾವುದು ಅಂತೇಳಿ ನೋಡ್ಕೊಂಬರೋಣ. ಇಲ್ಲಿ ಅಲ್ಟರೇಡ್ ಕಂಟೆಂಟ್ ಅಂತಿದೆ ಅಲ್ವಾ, ಆ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಿ ಅಂದರೆ ಇಲ್ಲಿ ಎರಡು ಆಪ್ಷನ್ ಕಾಣುತ್ತೆ. ಇಲ್ಲಿ ಎಸ್ ಮೇಲೆ ಎಸ್ ಮತ್ತು ನೋ ಅಂತ ಆಪ್ಷನ್ ಕೊಟ್ಟಿದ್ದಾರೆ ಅಲ್ವಾ. ಇದೇನಪ್ಪ ಅಂದರೆ ನೀವು ಚಿಕ್ಕ ಮಕ್ಕಳ ವಾಯ್ಸ್ ಕೊಟ್ಟಿದ್ದೀರಾ ಅಂದರೆ ವಿಡಿಯೋದೊಳಗೆ, ಮತ್ತು ಗೊಂಬೆಗಳ ವಾಯ್ಸ್ ಥರ ವಿಡಿಯೋದಲ್ಲಿ ಇದೆಯಪ್ಪ ಅಂದರೆ ಎಸ್ ಮೇಲೆ ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡಬೇಕು ವಿಡಿಯೋನ. ಇಲ್ಲಪ್ಪ ನಾವು ಅಂಥದ್ದೇನು ವಿಡಿಯೋದಲ್ಲಿ ವಾಯ್ಸ್ ರೆಕಾರ್ಡ್ನ ಮಾಡಿಲ್ಲ ಅನ್ನೋರು, ನಮ್ಮ ಓನ್ ವಾಯ್ಸ್ ಇದೆ ಅನ್ನೋರು ನೋ ಮೇಲೆ ಕ್ಲಿಕ್ ಮಾಡಿ ಬ್ಯಾಕ್ ಬಂದುಬಿಡಿ.
ಬ್ಯಾಕ್ ಬಂದುಬಿಟ್ಟು ಇದನ್ನೆಲ್ಲ ನಾನು ಹೇಳೋ ಆಪ್ಷನ್ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಅಪ್ಲೋಡ್ ಮಾಡಿರಿ. ಏನೋ ಒಂದು ಮೆಸೇಜ್ ಬರ್ತಿದೆ, ಇರಲಿ. ಓಕೆ ಗೈಸ್, ಇಷ್ಟು ಮಾಡಿದರೆ ಮುಗೀತು ನೋಡಿ. ಕೆಳಗಡೆ ಅಪ್ಲೋಡ್ ಅಂತೇಳಿ ಆಪ್ಷನ್ ಕಾಣ್ತಿದೆ ಅಲ್ವಾ, ಈ ಒಂದು ಅಪ್ಲೋಡ್ ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಿದರೆ ವಿಡಿಯೋ ಅಪ್ಲೋಡ್ ಆಗಬೇಕು. ಕಾಯಿರಿ. ಓಕೆ ಗೈಸ್, ವಿಡಿಯೋ ಅಪ್ಲೋಡ್ ಆಯಿತು ನೋಡಿ. ಪ್ರೊಸೆಸಿಂಗಲ್ಲಿ ಸ್ಟಾರ್ಟ್ ಇದೆ. ನಮ್ಮ ಒಂದು ವಿಡಿಯೋ 100 ಪ್ರೊಸೆಸೆಡ್ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ವಿಡಿಯೋ ಅಪ್ಲೋಡ್ ಆಗಿದೆ ಪೂರ್ತಿಯಾಗಿ ನೋಡಿ. ನೋ ವ್ಯೂಸ್ ಇದೆ, 1 ಮಿನಿಟ್ ಇದೆ ಈಗ ಅಪ್ಲೋಡ್ ಆಗಿರೋದು. ಪ್ರೈವೇಟಲ್ಲಿ ಇಟ್ಟಿದ್ದೇನೆ ಅಲ್ವಾ, ಅದಕ್ಕಾಗಿ ಈ ಥರ ಕೀಲಿ ಥರ ಕಾಣ್ತಿರುತ್ತೆ. ಓಕೆ ಗೈಸ್, ಇಷ್ಟು ಮಾಡಿದರೆ ಸಾಕು, ನಿಮ್ಮ ಒಂದು ಮೊದಲನೇ ಸ್ಟೆಪ್ ಕಂಪ್ಲೀಟ್ ಆಗುತ್ತೆ. ಈ ವಿಡಿಯೋದಲ್ಲಿ ಇಷ್ಟೇ ಗೈಸ್. ಇದನ್ನು ಪ್ರೈವೇಟ್ ತೆಗೆದು ಮತ್ತು ಇನ್ನೊಂದು ಸ್ಟೆಪ್ನ ಮಾಡೋದಿದೆ, ಅದನ್ನು YT ಸ್ಟುಡಿಯೋದಲ್ಲಿ ಹೋಗಿ ಮಾಡಬೇಕು. ಈ ವಿಡಿಯೋದಲ್ಲಿನೇ ಹೇಳ್ತಾ ಕೂತ್ರೆ ಅದು ಫುಲ್ ಲಾಂಗ್ ವಿಡಿಯೋ ಆಗಿಬಿಡುತ್ತೆ. ಅದಕ್ಕಾಗಿ ನಿಮಗೂ ಕೂಡ ವಿಡಿಯೋ ನೋಡೋದು ಬೇಸರ ಆಗಿಬಿಡುತ್ತೆ. ಅದಕ್ಕಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಪಾರ್ಟ್ 2 ವಿಡಿಯೋವನ್ನಾಗಿ ಮಾಡಿಬಿಡ್ತೀನಿ. ಆ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಇನ್ಫಾರ್ಮೇಷನ್ನ ತಿಳ್ಕೊಳ್ರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅಲ್ಲಿವರೆಗೂ ನಮ್ಮ ಎಲ್ಲ ಹಳೆ ವಿಡಿಯೋಗಳನ್ನ ನೋಡಿರಿ, ಎಂಜಾಯ್ ಮಾಡಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಓಕೆ, ಬಾಯ್ ಗೈಸ್, ಮತ್ತೆ ಸಿಗೋಣ. Take care, bye bye. Jai Hind, Jai Karnataka ಮಾತೆ.